magane mahisha
ಮಾಲಿನ್ಯಮ್ಮ ಆಡಮ್ಮ ಆಡು.
ಆಡುವಲ್ಲ ಮೇಕೆ.
ಏಕೆ ಮೇಕೆ
ನಿನ್ನ ಹತ್ರ ಹೇಳು ಅಂತ ಹೇಳಿ.
ಹೇಳು ಅಂತ ಹೇಳಿದಪ್ಪ.
ನೀ ಯಾರು?
ನಮ್ಮ ಪರಿಚಯ ಸಿಗಲಿಲ್ವ?
ವಿಷಯ ಗೊತ್ತಾಗ್ಲಿಲ್ಲ ನನಗೆ.
ಸ್ವಲ್ಪ ಆಲೋಚನೆ ಮಾಡಿ.
ಏನು ಆಲೋಚನೆ?
ನಿಮ್ಮ ಗಂಡ ಯಾರು ಹೇಳಿ?
ವಿದ್ಯುನ್ಮಾಲಿ.
ಮತ್ತೆ ನಾನು
ನಾನು ಪಾಪಿ. ನಾನು ಯಾರಿಗೆ ಗಂಡ?
ನಾನು ಮತ್ತು
ಆ ಮತ್ತು ಆ
ನಿಮ್ಮ ದೊಡ್ಡ ಮನೆಗೆ
ಯಾರು ದೊಡ್ಡ ಮನೆಗೆ?
ನಿಮ್ಮ ಅಮ್ಮ.
ನನ್ನ ಮನೆಗೆ ದೊಡ್ಡ ಮನೆಗೆ ಆಗುದು ಏನು ತಾಯಿ?
ನೀವು ಯಾರು ನನಗೆ? ಅಮ್ಮ.
ಹಾ
ಅಮ್ಮನಮ್ಮ ದೊಡ್ಡಮ್ಮ.
ಓ, ನಿನ್ನ ಭಾವನೆ ಒಳ್ಳೆಯದು.
ದೊಡ್ಡಮ್ಮನಿಗೆ ಭಾಷೆ ಕೊಟ್ಟು ಹೋದದ್ದು
ಹಾ ಹೇಗೆ? ಆ ಮರ್ತೋಗಿದೆ ನಿನಗೆ? ಚಿಂತೆ ಎಂದಕ್ಕೆ?
ನಾನಿದ್ದೇನೆ ಅಲ್ಲ, ನಿಮ್ಮ ಗಂಡ ನಾನಿದ್ದೇನೆ ಅಂತ ಹೇಳಿ ನಿಮ್ಮ ಹತ್ರ
ಯಾರು ನೀನು? ಆ ಅವರು. ಏ ಯಾರು
ಅಲ್ಲ, ಅದೇ
ಪತಿದೇವರು.
ಪತಿದೇವರು
ಹಾ
ನೇರವಾಗಿ ಸ್ವರ್ಗಕ್ಕೆ ಹೋಗುವಾಗ ನೀನು ನನ್ನ ಜೊತೆ ಬರಬೇಕು ಅಂತ ನನ್ನನ್ನು ಕೂಡ ಕೊಂಡೋದದ್ದು.
ಕೊಂಡೋದದ್ದೇನು? ಯಾರು ಕೊಂಡೋದ ನಿನ್ನ? ಮತ್ತೆ
ಅಲ್ಲಿದ್ದೆಲ್ಲ ನೋಡಿ ವರ್ತಮಾನದ ಬಿತ್ತರಿಸಿಗೆ ತರಬೇಕು ಅಂತ.
ಓಹೋ, ನನ್ ನಾತನ ಒಟ್ಟಿಗೆ ದೂತನಾಗಿ ಹೋದವ ನೀನು. ಹೌದೌದು, ನೀನೀಗ ಅಲ್ಲಿಂದ ಬರ್ತಾ ಇದ್ದೀಯ.
ನಾನು ಸ್ವರ್ಗದಿಂದ ನೇರವಾಗಿ ಇಲ್ಲಿಗೆ ಬಂದದ್ದು.
ಹಾಗಿದ್ರೆ ವಿಷಯ
ಉಂಟಂತ.
ಹೇಳು.
ಮಾನಸಿಕವ ಇಲ್ಲಿಗೆ ಮೊದಲೇ ಉಂಟಾ?
ಮಾನಸಿಕ ಈಗ ಯಾವಾಗ ಬಂದಿದ್ದೇನೆ ಆಗ
ನನಗೆ ಗೊತ್ತಾಗ್ಲಿಲ್ಲ ಬಂದ್ರೆ ಇವತ್ತು ಗೊತ್ತಾದದ್ದು.
ಮತ್ತೆ ಸಹವಾಸ
ಸಾವಾಸ ಅಂದ್ರೆ ಮತ್ತೆ?
ಹಾಗಲ್ಲ, ಮಾನಸಿಕ ಅಂದ್ರೆ ಮನಸ್ಸಿನಲ್ಲಿ ಒಂದು ಬಯಕೆ, ಸ್ವರ್ಗವನ್ನು ಗೆಲ್ಲಬೇಕು, ದೇವತೆಗಳಿಂದ ಕಿತ್ತುಕೊಳ್ಳಬೇಕು ಸ್ವರ್ಗವನ್ನು ಎನ್ನುವ ಹಾಗೆ ಮಾನಸಿಕವಾಗಿ ನಾನು ನಿಮ್ಮ ಗಂಡನ ಜೊತೆ ಸೇರಿಕೊಂಡವು.
ಓ ಹೌದಾ? ಹೌದು, ನಮ್ಮವರಿಗೆ ಸ್ವರ್ಗವನ್ನ ಹಾಗಂತ ಹೇಳಿ ಹಾಗಿಲ್ಲ, ಅದು ನೀನು ಸೇರಿಕೊಂಡ ಮೇಲೆ ಹಾಗಾಗ್ಲಿಲ್ಲ.
ಅವರಿಗೆ ಸಿಗಬಾರದು ಅಂತ ಹೊಟ್ಟೆಯಲ್ಲಿ.
ಹ್ಮ್ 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 ಓ
ಅಮ್ಮ, ಈಗ ವಿಷಯಕ್ಕೆ ಬರುವ.
ಮರ್ತೋಗಿದ್ದ ನಿನಗೆ ಮತ್ತೆ?
ಇಲ್ಲ ಇಲ್ಲ, ನಾನು ಮತ್ತು ನಿಮ್ಮ ಗಂಡ ಜೊತೆ ಜೊತೆಯಾಗಿಕೊಂಡು ನೇರವಾಗಿ ಸ್ವರ್ಗವನ್ನು ತಲುಪಿದೆವು.
ಹ್ಮ್ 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 ಹೌದಾ?
ಈ ಸಾಧಾರಣ ಕಾಲದಲ್ಲಿ ಎದ್ದಿದ್ದೇವೆ.
ಆ
ಕಾಲದಲ್ಲಿ ಎದ್ದು ಸಾಧಾರಣ ಹೊತ್ತು ಅಲ್ಲಿ ಹೋಗುವಾಗ ಮಧ್ಯಾಹ್ನ ಆಗಿದೆ.
ಆ ಹ್ಮ್ ಉರಿ ಹ್ಮ್
ಅಲ್ಲಿ ಪುರಿ ಮೇಲೆ ಸ್ವರ್ಗ ಹತ್ತಿರಲ್ಲ, ಸ್ವರ್ಗವನ್ನು ತಲುಪಿಸಿ ದ್ವಾರಪಾಲಕನನ್ನು ಬದಿಗೆ ಸರಿಸಿದ್ದ, ಸ್ವರ್ಗದ ಒಳಗೆ ಕಾಲಿಟ್ಟ.
ಆ ಗೊತ್ತಾಯ್ತು ಗೊತ್ತಾಯ್ತು. ಹಾ ದ್ವಾರಪಾಲ ಸರಿಸಿದ್ರು. ಕಾಲಿಟ್ರ ಅವರು ಮತ್ತೆ ಕಾಲಿಟ್ರ ಆಯ್ತು.
ಆ ಮತ್ತೆ ವಿಜಣ್ಣ ಸ್ವರ್ಗ
ಹ್ಮ್ ಯಾರ ವಿಷಯ vidynmali ಅದಕ್ಕೆ
ಹೌದು, ನಮಗೆ ಅಣ್ಣ ವಿದ್ಯುನ್ಮಾಲಿ ಅಣ್ಣ ಅಂತ ಹೇಳಿದ್ರೆ ದೊಡ್ಡದಾಗುದಿಲ್ವ?
ಹಾ
ಅದಕ್ಕೆ ವಿದ್ಯುಣ್ಣ ಅಣ್ಣ ದಾನವೇಂದ್ರ ದಾನವೇಂದ್ರ ದೊರೆಗಳು ಹೋಗಿ ಸ್ವರ್ಗವನ್ನು ಹೀಗೆ ನೋಡಿದ್ದೆ ತಲುಪಿದ್ದೆ ತಡ ಯಾರು ದೇವತೆಗಳು ಕಾಣುವುದಿಲ್ಲ.
ದೊರೆಗಳು ಹಾ ಸಾಕು ಹಾಗೆ. ಹ್ಮ್ ಹ್ಮ್ ಹಾ ಹೌದಾ? ಎಲ್ಲಿ ಹೋದ್ರಪ್ಪ?
ಸಭಾ ಸ್ವರ್ಗದ ಸಭಾ ಪೀಠ ಎಲ್ಲವೂ ಖಾಲಿಯಾಗಿತ್ತು. ಅಮ್ಮ, ಅಷ್ಟದಿಕ್ಪಾಲಕರು ಎಂಟು ಮಂದಿ ಮಾತ್ರ ಇದ್ದದ್ದು.
ಹಾ ಅಷ್ಟ ಅಂದ್ರೆ ಎಂಟೆ.
ಎಂಟೆ ಬಂದು ನಿಮ್ಮ ಗಂಡನೊಂದಿಗೆ ಯುದ್ಧವನ್ನು ಮಾಡಿದ್ರು.
ಹಾ ಹ್ಮ್ ಮಾಡಿ ಹ್ಮ್
ಕೈ ಸಾಲದಾಗಿ ಹೋಗಿ ಅಲ್ಲಿಗೆ ಸೋತು ಪುಸ್ತಕ ಮಾಡಿ ಹೋಗಿ
ಓಡಿ ಹೋದು. ಹೋಗ್ಲಿ ಬೇಡ.
ಹೋಗ್ಲಿ ಹೋದವರ ವಿಚಾರ ನಾವ್ಯಾಕೆ?
ಹೌದೌದು.
ನಮಗೆ ನಿರೀಕ್ಷೆ ಇರುವುದು ಸುರೇಶನ ಮೇಲೆ.
ಯಾರು? ಸುರೇಶ ಬಂದ್ರ?
ಆ ಸುರೇಶನ ಮೇಲೆ ಅವನ ನಿರೀಕ್ಷೆಯಲ್ಲಿರುವಾಗ ದೂರದಿಂದ ಬಂದು ನೋಡ್ತಾ ಇದ್ದಾನೆ ಹೀಗೆ.
ಹ್ಮ್ ಆ ಹ್ಮ್
ನಿಮ್ಮ ಗಂಡ ಕೂಡ ನೋಡಿದ್ರು, ಬಂದೆಯ ನಿನ್ನ ನಿರೀಕ್ಷೆಯಲ್ಲಿದ್ದದ್ದು.
ಹ್ಮ್ ನೋಡಿದ್ದು. ಆ ಏ ದೇವೇಂದ್ರ, ಅದು ಅದು ಅಷ್ಟೇ ಹೇಳ್ಬೇಡ ನೀನು.
ನೇಂದ್ರ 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 ನೇಂದ್ರ, ಬಾ, ನಿನ್ನಲ್ಲಿ ಎಂಥದ್ದು ಪೌರುಷ ಉಂಟ, ನನ್ನೊಂದಿಗೆ ಕಾಳಗವನ್ನು ನೀಡು ಹೇಳಿದ್ದೆ ತಡ ದೂರದಲ್ಲಿರುವಂತಹ ಸುರೇಶ ಬಂದ, ನಿಮ್ಮ ಗಂಡನಿಗೆ ಯುದ್ಧಕ್ಕಾಗಿ ನಿಂತ.
ನೇತ್ರ ಅಲ್ವಾ ದೇವೇಂದ್ರ? ಆ ಹ್ಮ್ ಹ್ಮ್ ಆ ಹ್ಮ್ ನಿಂತ
ಇಬ್ಬರಿಗೆ ಜಟಪಿಟಿ ಆದದಲ್ಲಮ್ಮ, ಜಟಪಟಿ ಆದದ್ದು.
ಜಟಪಿಟಿಯ ಜಟಪಟಿಯ.
ಯುದ್ಧ ಆಯಿತು.
ಹ್ಮ್ ಹಾ ಹ್ಮ್
ಯುದ್ಧ ದೊಡ್ಡ ದೊಡ್ಡದಾಗಿ ಅಸ್ತ್ರಗಳ ಪ್ರಯೋಗ ಆಯಿತು. ಎಲ್ಲ ಯುದ್ಧ ಮಾಡಿ ಮಾಡಿ ಕೊನೆಗೆ ಬೇಸರ ಆಗ್ತದೆ ಹೇಳಲಿಕ್ಕೆ.
ಮಾಡಿ ಯಾಕೆ?
ದೇವೇಂದ್ರ ನಿಮ್ಮ ಗಂಡನ ಕೈಯಲ್ಲಿ ನಾಲ್ಕು ಪೆಟ್ಟು ತಿಂದದ್ದು ಓಡಿ
ಹ್ಮ್ ಹಾ ಓಡಿ ಹೋದ್ನ? ಅವನು ಯಾವಾಗ್ಲೂ ಓಡುವುದೇ ಆಯ್ತು, ಯಾವತ್ತು ನಿಂತಿದ್ದಾನೆ ಅಂತ ಬೇಕಲ್ಲ.
ಓಡಿದೆ. ಯಾರು ಮತ್ತೆ ಆಗ್ಲಿ ಯಾಕೆ, ನಮಗೆ ಬೇಕಾದದ್ದು ಸ್ವರ್ಗ ಅಲ್ವೇ?
ಹ್ಮ್ ಹೋಗ್ಲಿ. ಹೌದು.
ಶಿಕ್ಷಿತ ಆದ್ಮೇಲೆ ಮತ್ತೆ ನಾವು ಯಾಕೆ ಅವನನ್ನು ಬೆನ್ನಟ್ಟಿಸಿ ಹೊಡೆಯುವುದು?
ಹ್ಮ್.
ಸ್ವರ್ಗದ ಪೀಠವನ್ನು ಏರಿಕೊಂಡ್ರು ನಡೀಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದ್ರು ಪ್ರದರ್ಶನ ಆಗ್ಲಿ ಅಂತ ಹೇಳಿದ್ದೆ ತಡ.
ಏರಿಕೊಂಡು ಯಾವುದು ಆ ಹ್ಮ್ ಹಾ.
ಹಿಮ್ಮೇಳನಕ್ಕೆಲ್ಲ ಜನ ಬಂದ್ರು, ಮುಮ್ಮೇಳನಕ್ಕೆ ಕುಣಿಯುವುದವರು ಬಂದ್ರು, ಕುಣಿಯುವುದನ್ನು ಆರಂಭಿಸಿದ್ರು.
ಬಂದ್ರ ಹ್ಮ್ ಆ.
ಎಲ್ಲರೂ ಸಂತೋಷದಿಂದ ಸಂಭ್ರಮದಿಂದ ನಾವೆಲ್ಲ ನಾಟ್ಯ ವೈಭವನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ಅಮ್ಮ ಒಂದು ಅಚ್ಚರಿಯ ಘಟನೆ.
ಹಾ. ಇರ್ಬೇಕಾದ್ರೆ ಓ ಯಾವುದು?
ಯಾರು ದೇವತೆಗಳೆಲ್ಲ ಓಡಿ ಹೋಗಿದ್ದಾರೆ, ಸಭೆಯಲ್ಲಿ ಮಧ್ಯದಿಂದ ಒಬ್ಬ ಎದ್ದು ಬಂದದ್ದು.
ಆ ಹ್ಮ್ ಹಾ. ಮಧ್ಯದಿಂದ?
ಹಾ, ಮಧ್ಯದಿಂದ ಎದ್ದು ಬಂದು ನಿಮ್ಮ ಗಂಡನಿಗೊಂದು ಹೀಗೆ ಬಾರಿಸುವುದಕ್ಕೆ ಕೈ ಎತ್ತಿ ಹಾ ಹೊಡಿಲಿಕ್ಕೆ.
ಅದೇನು ಮಧ್ಯದಿಂದ ಬಂದದ್ದು? ನನ್ನವರಿಗೆ ಹೊಡಿಲಿಕ್ಕೆ ಯಾರಪ್ಪ?
ಹೆಸರವ ಹೆಸರ ಯಕ್ಷ, ಯಕ್ಷರಾಜ ಪಿಂಗಳಾಕ್ಷರಂತೆ.
ಆ ಯಕ್ಷ. ಹ್ಮ್ ಪಿಂಗಳಾಕ್ಷ.
ಆ ಅಲ್ಲಿಗೆ ಅಲ್ಲಿ ಬಂದು ನಿಂತು ರಗ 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 ರಗ
ಹ್ಮ್ ಹ್ಮ್ ಅಂದ್ರೆ
ಒಂದು ನಿಮ್ಮ ಗಂಡನ ಮುಖಕ್ಕೆ ಬಾರಿಸಿದ.
ನನ್ನವರಿಗೆ ಹೊಡೆದ ಅವನು. ಅವರು ಸುಮ್ಮನೆ ಬಿಡುವುದಿಲ್ಲಪ್ಪ, ಅವರು ಬಿಡುವುದೇ ಇಲ್ಲ.
ಬಿಟ್ಟಿಲ್ಲ, ಬಿಟ್ರೆ ಯಾಚಿಗೆ ಆಗುದು.
ಏ, ಅವನನ್ನ ಬಿಟ್ಟರೆ ಹೇಸಿಗೆ.
ಯಾಚಿಗೆ ಯಾಕೋ
ಯಾಕೆ? ನನ್ನವರು ಶಕ್ತಿಗಾರರು.
ಶೆಟ್ಟಿಗಾರಲ್ಲ,
ಶಕ್ತಿಗಾರ ನಿನ್ನಪ್ಪ, ಶಕ್ತಿಗಾರರು.
ಶಕ್ತಿಗಾರರು ಕುಳಿತಿದ್ರ ಪೆಟ್ಟು ತಿನ್ನತ್ತೆ ತಡ ಎದ್ದು ನಿಂತು.
ಹ್ಮ್ ಆ ಹ್ಮ್ ನಿಂತ್ರ ಈಗ ಹೊಡಿತಾರೆ.
ಹಾ, ಈಗ ಬೀಳ್ತದಂತ ನಾನು ಕೂಡ ಆಲೋಚನೆ ಮಾಡಿದ್ದು.
ಆ
ಇವ ನಾಲ್ಕು ಹೆಜ್ಜೆ ಹಿಂದೆ ಹೋದದ್ದು, ಮತ್ತಿಲ್ಲ ಓಡಿದ್ದಲ್ಲ, ಅಲ್ಲಿಂದ ರಭಸ ತಕೊಂಡ, ಅಲ್ಲಿಂದ ಮತ್ತೊಮ್ಮೆ ರಗ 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 ರಗ
ಓಡ್ತಾನೆ. ಆ ಹ್ಮ್ ಪುನಃ ಹಾ
ಪುನಃ ಎಡಕಾಲು ತೆಗೆದು ನಿಮ್ಮ ಗಂಡನ ಎದೆಗೆ ದೇವ
ಅಯ್ಯಯ್ಯೋ, ನನ್ನವರಿಗೆ ಎದೆ ಮೇಲೆ ಕಾಲಿಟ್ಟ. ಆವಾಗ ಅವರೇನು ಮಾಡಿದ್ದು?
ಬೊಬ್ಬೆ ಹಾಕಿ
ಬೊಬ್ಬೆಯ ಓ ಹಾಗೆ.
ಪೆಟ್ಟು ತಾಗಿದೆ ಅಂತ.
ನೀ ಪಕ್ಕದಲ್ಲಿ ಇದ್ದ ಏನು ಮಾಡಿ?
ಎದೆ ಇವನ ಯಕ್ಷನ ಕಾಲು ಎದೆಯಲ್ಲಿಂಟು, ಇವರದೊಂದೇ ಬೊಬ್ಬೆ, ಅಯ್ಯೋ ಎದೆ ನೋವು ಅಂತ.
ಹ್ಮ್ ಆ ನೀ ಏನು ಹೇಳಿದೆ?
ನಾನು ಹೇಳಿದೆ, ಎದೆ ನೋವು ಅಂತ ಬೊಬ್ಬೆ ಹಾಕಬೇಡಿ, ಸಮಸ್ಯೆ ಪರಿಹಾರ ಆಗುವುದಿಲ್ಲ, ಎಕ್ಸರೆ ತೆಗೀರಿ.
ಆ ಹ್ಮ್ ಮತ್ತೆ ಕಾಲಿಟ್ಟದ್ದು ಯಕ್ಷ ಅಲ್ವಾ? ಯಕ್ಷನೇ ತೆಗಿ ಅಂತ ಹೇಳ್ಬೇಕು.
ಯಕ್ಷನೇ ತೆಗಿ ಅಂತ ಹೇಳಿದ್ರೆ ಅದು ಏಕವಚನ ಆಗುದಿಲ್ವ ತಾಯಿ?
ಅದಕ್ಕೆ
ಅವನಿಗೆ ಏಕವಚನದಲ್ಲಿ ನಾನು ಕರೆದ ಅಂತ ಹೇಳಿ ಕೋಪ ಬಂದು ಅಲ್ಲಿಂದ ಕಾಲು ತೆಗೆದು ನನ್ನ ಎದೆಗೆ ಇಟ್ರೆ, ಆ ಅದಕ್ಕೆ ಅವನಿಗೆ ಮರ್ಯಾದೆ ಕೊಟ್ಟದ್ದು.
ನೀ ಹೋಗ್ತಿದ್ದಿ. ಆ ಹ್ಮ್ ಕಾಲು ತೆಗೀರಿ.
ಎಕ್ಸರೆ ತೆಗಿ, ಕಾಲಿನ ಎಕ್ಸರೆ
ಬೇರೆ ಮಾಡಬೇಡ, ಯಕ್ಷರೇ ಕಾಲು ತೆಗೀರಿ.
ಎಕ್ಸರೆ ಕಾಲು ತೆಗೀರಿ ಹೇಳಿದ್ದೆ ತಡ.
ಆ ಹ್ಮ್
ನನ್ನದೊಂದು ಮಾತಿಗೆ ಗೌರವವನ್ನು ಕೊಟ್ಟ, ಎದೆಯಿಂದ ಕಾಲು ತೆಗೆದ, ನಾಲ್ಕು ಹೆಜ್ಜೆ ಹಿಂದೆ ಹೋದ, ಮತ್ತೊಮ್ಮೆ ರಗ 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 ಅಂತ ಬಂದ.
ಕೊಟ್ಟು ತೆಗೆದು ಹೋಗಿ ಪುನಃ ಪುನಃ ಅಲ್ವಾ?
ನಿಮ್ಮ ಗಂಡ ಪುನಃ
ಪುನಃ ಅಲ್ಲ, ಹಾ ಸಾಕು, ಮುಂದೆ ಹೋಗಿ.
ಪುನಃ ಹ ಆ ಹ ಪುನಃ ಪೆಟ್ಟದಿಂದ ನಿಂತಿದ್ರ ಅಲ್ಲಿಗೆ ಮಲಗಿದ.
ಆ ಹ್ಮ್ ನಿಂತರು. ಮಲಗಿದ್ರ ಅವ್ರು ಮಲಗಿಕೊಂಡು ಯುದ್ಧ ಮಾಡ್ತಾರೆ.
ತುಂಬ ನಿಮ್ಮಷ್ಟು ಅನುಭವ ಇಲ್ಲ ಅಲ್ಲ.
ಏಯ್, ಯುದ್ಧದ ವೈಖರಿಯನ್ನು ನೋಡಿದೆ.
ನಾನು ವೈಖರಿ ಪ್ರಥಮ ಬಾರಿಗೆ ವೈಖರಿ ಪ್ರಥಮ ಬಾರಿಗೆ ನೋಡಿದಲ್ಲ.
ವೈಖರಿ ಅಲ್ವಾ, ವೈಖರಿ. ಹ್ಮ್
ಈಗ ಹೇಳ್ತಾರೆ ಈಗ ಹೇಳ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದೆ.
ಆ ಹ್ಮ್
ಇಲ್ಲ, ನಿರೀಕ್ಷೆ ಹುಸಿ ಆಯಿತು. ಹೇಳುದು ಕಾಣುವುದಿಲ್ಲ.
ಅಂದ್ರೆ?
ಹತ್ತಿರ ಹೋದೆ, ಮುಟ್ಟಿದೆ, ತಟ್ಟಿದೆ, ಎಬ್ಬಿಸುವುದಕ್ಕೆ ಪ್ರಯತ್ನ ಪಟ್ಟೆ, ಇಲ್ಲ, ಹೇಳಿಲ್ಲ.
ಎದ್ರ ಅದೇನು ಹೇಳು?
ಯಾರಿಗೊತ್ತು?
ಹ್ಮ್
ಸರಿಯಾಗಿ ಹೀಗೆ ಕಿವಿಯನ್ನು ಎದೆಗೆ ಕೊಟ್ಟು ನೋಡಿದೆ.
ನೋಡಿದ್ಯಾ?
ಉಚ್ಛ್ವಾಸ ನಿಶ್ವಾಸ ಎಂತದಿಲ್ಲ.
ವಿಶ್ವಾಸ?
ಇಲ್ಲ.
ಹೌದಾ? ಹಾಗಿದ್ರೆ ಏನಾಗಿರ್ಬೋದು?
ಏನಾಗಿರ್ಬೋದಂತ ಹೀಗೆ ನಾಡಿ ಹಿಡಿದು ನೋಡ್ತೇನೆ.
ಹ್ಮ್
ಹೆಚ್ಚುತ್ತ ನಾಲಿಗೆ ಹೊರಗಾಕಿ ನಿಮ್ಮ ಗಂಡ ಪ್ರಾಣ ಬಿಟ್ಟು ಜೀವ ಬಿಟ್ಟು ಸತ್ತ.
ಹೊರಗೆ ಹಾಕಿ ನನ್ನವರು ಬರುವುದಕ್ಕೆ ನೀವೇ ಕಾರಣ, ನೀವೇ ಕಾರಣ. ನನ್ನ ಕಣ್ಣಿನಲ್ಲಿ ನೀರು ಬರುವ ಹಾಗೆ ಮಾಡಿದಂತಹ ನಿಮ್ಮ ಕಣ್ಣಿನಲ್ಲಿ ರಕ್ತವನ್ನು ಬೆರೆಸದೇ ಇದ್ದರೆ ದಿಟ್ಟಿ ಸುತ್ತರಿಯಾದಂತಹ malaini ನಾನಲ್ಲ, malaini ನಾನಲ್ಲ. ನನ್ನ ಈ ವಿಚಾರವನ್ನು ಯಾರಲ್ಲಿ ಹೇಳಿಕೊಳ್ಳಬಹುದು ನಾನು? ಯಾರಿದ್ದಾರೆ ನನಗೆ? ಯಾರು ಯಾರು ಎನ್ನುವ ಹಾಗೆ ನಾನು ಯಾಕೆ ಚಿಂತೆಯನ್ನು ಮಾಡಬೇಕು? ನನ್ನ ಉದರದಲ್ಲಿ ಹುಟ್ಟಿರುವಂತಹ ಮಗ ಮಹಿಷನಿದ್ದಾನೆ. ಅವನೇ ಸಾಕು, ಅವನೇ ಸಾಕು. ಅವನನ್ನೇ ಕರೆದು ಸಮಸ್ತ ವಿಚಾರಗಳನ್ನು ಅರಿವಿಗೆ ಮುಗಿದು ಗತಿಯನ್ನು ಕಾಣಿಸ್ತೇನೆ, ಗತಿಯನ್ನು ಕಾಣಿಸ್ತೇನೆ. ನನ್ನ ಮಗನನ್ನು ನಾನು ಕರೆಯುತ್ತೇನೆ, ನನ್ನ ಮಗನನ್ನು ನಾನು ಕರೆಯುತ್ತೇನೆ. ಮಗನೇ mahisha, ಮಗನೇ mahisha, ಮಗನೇ mahisha, ಬಾ ಬಾ.